ಕೇಂದ್ರ ಸರ್ಕಾರದ ವಿರುದ್ಧ ರೈತರ ಚಳುವಳಿ ಮಾಡ್ತಾ ಇದ್ದಾರೆ ಅಂತೇಳಿ ಬಿಂಬಿಸ್ತಾ ಇದ್ರು. ರೈತರ ಚಳುವಳಿ ಮಾಡ್ತಾ ಇಲ್ಲ, ಕೆಲವರು ರೈತರ ರೆಪ್ರೆಸೆಂಟೇಟಿವ್ಸ್ ಆಗಿ ರೈತರೇ ನಾವು ಅಂಥೇಳಿ ಬ್ರ್ಯಾಂಡ್ ಮಾಡಿಕೊಂಡು ಅದು ಬೆಂಗಳೂರಿಂದ ಹಿಡ್ಕೊಂಡು ಡೆಲ್ಲಿಯವರೆಗೆ ಇವತ್ತು ಪ್ರೊಟೆಸ್ಟನ್ನು ಮಾಡ್ತಾ ಇದ್ದಾರೆ. ಅದನ್ನ ಪರಿಗಣಿಸದೇನೆ ಇಡೀ ಗ್ರಾಮಾಂತರ ಪ್ರದೇಶದ ಮತದಾರ ರೈತರ ಪರವಾಗಿದ್ದೇವೆ ನಾವು, ರೈತರು ಕೇಂದ್ರ ಸರ್ಕಾರ ರೈತರ ಪರವಾಗಿದೆ, ರಾಜ್ಯ ಸರ್ಕಾರ ರೈತರ ಪರವಾಗಿದೆ ಅನ್ನುವಂಥ ಮ್ಯಾಂಡೇಟ್ ಅನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು ನಮಗೆ ಗೊತ್ತಾಗತ್ತೆ. ಅದು ಕರ್ನಾಟಕವೂ ಸೇರಿದಂತೆ, ರಾಜಸ್ಥಾನವೂ ಸೇರಿದಂತೆ, ತೆಲಂಗಾಣವೂ ಸೇರಿದಂತೆ, ಜಮ್ಮು ಕಾಶ್ಮೀರ್ ಸೇರಿದಂತೆ, ಬಿಹಾರ ಸೇರಿದಂತೆ ಇಡೀ ದೇಶದಲ್ಲಿ ಏನೇನು ಚುನಾವಣೆಗಳು ನಡೀತು ಎಲ್ಲ ಚುನಾವಣೆಗಳಲ್ಲಿ ಮತದಾರ ಮ್ಯಾಂಡೇಟ್ ಅನ್ನ ಕೊಟ್ಟಿರ್ತಕ್ಕಂಥದ್ದು ಇದರಿಂದ ಗೊತ್ತಾಗ್ತಾ ಇದೆ.